ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮುಗಿತಾ ಬರ್ತಿದ್ದ ಹಾಗೆ ಆಟದ ವೈಖರಿ ಬದಲಾಗ್ತಾ ಇದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದವರೆಲ್ಲ ಈಗ ರೆಬೆಲ್ ಆಗ್ತಿದ್ದಾರೆ. ಎಷ್ಟೋ ದಿನ ಸೈಲೆಂಟ್ ಆಗಿದ್ದು ಸಾಕು, ಇನ್ಮೇಲೆ ಮೈಚಳಿ ಬಿಟ್ಟು ಆಟ ಆಡಬೇಕು ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ಹೀಗಾಗಿಯೇ ಪಾಸಿಟಿವ್ ಗೌತಮಿ ಸಿಕ್ಕಾಪಟ್ಟೆ ರೆಬೆಲ್ ಆಗಿರೋದು. ಅದೃಷ್ಟದ ಮೇಲೆ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಕ್ಯಾಪ್ಟನ್ಸಿ ಓಟದಲ್ಲೇ ಇಲ್ಲದ ಗೌತಮಿಗೆ ಅದೃಷ್ಟ ಅನ್ನೋದು ಅದಾಗೆ ಹುಡ್ಕೊಂಡು ಬಂದಿತ್ತು. ಇದೆಲ್ಲ ನಿಮಗೆ ಗೊತ್ತಿರೋದೆ, ಆದರೆ ಗೊತ್ತಿರದ ಇನ್ನೊಂದಿಷ್ಟು ವಿಷಯ ಇದೆ. ಅದೇನಂದ್ರೆ ಗೌತಮಿ ಬಿಗ್ ಬಾಸ್ಗೆ ಬರೋದಕ್ಕೂ ಮೊದಲೇ ಕಿಚ್ಚ ಸುದೀಪ್ಗೆ ತುಂಬಾನೇ ಹತ್ತಿರದ ಪರಿಚಯ. ಗೌತಮಿ ಬಗ್ಗೆ ಸುದೀಪ್ಗೆ ತೀರಾ ಹತ್ತಿರದಿಂದ ಗೊತ್ತಿದೆ. ಹೀಗಾಗಿಯೇ ಗೌತಮಿ ಮದುವೆಗೂ ಹೋಗಿದ್ರು ಕಿಚ್ಚ ಸುದೀಪ್. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗೌತಮಿಯವರ ಗಂಡನ ಕುಟುಂಬ ಮೀಡಿಯಾ ಮತ್ತು ಬಣ್ಣದ ಬದುಕಿನ ಜೊತೆಗೆ ಬೆಸೆದುಕೊಂಡಿದೆ. ಗೌತಮಿಯವರ ಮಾವ ಅಂದ್ರೆ ಗಂಡನ ತಂದೆ ಕನ್ನಡ ಪತ್ರಿಕಾ ಲೋಕದ ಹಿರಿಯ ಪತ್ರಕರ್ತರು, ಹೆಸರು ಗಣೇಶ್ ಕಾಸರಗೋಡು. ಸಿನಿಮಾ ಪತ್ರಕರ್ತರಾಗಿ ದಶಕಗಳಿಂದಲೂ ಕನ್ನಡ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದಾರೆ. ಸಿನಿಮಾಗೆ ಸಂಬಂಧಿಸಿದ ವಿಷಯ ಇಂತಹದ್ದು ಗೊತ್ತಿಲ್ಲ ಅಂತಿಲ್ಲ. ಕನ್ನಡದ ದೊಡ್ಡ ದೊಡ್ಡ ಸ್ಟಾರ್ ನಟ ನಟಿಯರ ಆಪ್ತ ಬಳಗದಲ್ಲಿ ಗಣೇಶ್ ಕಾಸರಗೋಡು ಇದ್ದಾರೆ. ಹೀಗಾಗಿಯೇ ಕಿಚ್ಚ ಸುದೀಪ್ ಕೂಡ ಗಣೇಶ್ ಕಾಸರಗೋಡು ಜೊತೆ ತುಂಬಾನೇ ಆತ್ಮೀಯರು. ಸುದೀಪ್ ಅವರ ಅದೆಷ್ಟೋ ಸಿನಿಮಾಗಳಿಗೆ ರಿವ್ಯೂ ಬರೆದಿದ್ದಾರೆ, ಬಣ್ಣದ ಬದುಕಿನ ಬಗ್ಗೆ ತೆರೆದಿಟ್ಟಿದ್ದಾರೆ. ಹೀಗಾಗಿ ಸುಮಾರು ಇಪ್ಪತ್ತು ವರ್ಷದಿಂದ ಗೌತಮಿ ಮಾವ ಮತ್ತು ಸುದೀಪ್ ಮಧ್ಯೆ ಒಂದೊಳ್ಳೆ ಒಡನಾಟ ಇದೆ. ಇನ್ನು ಗೌತಮಿ ಗಂಡನ ವಿಷಯಕ್ಕೆ ಬರೋದಾದ್ರೆ, ಗೌತಮಿ ಗಂಡ ಕೂಡ ಬಣ್ಣದ ಬದುಕಲ್ಲೇ ಗುರುತಿಸಿಕೊಂಡವರು. ಕಿರುತೆರೆ ಹಾಗೂ ಸಿನಿಮಾ ಎರಡರಲ್ಲೂ ಛಾಯಾಗ್ರಾಹಕರಾಗಿ ಕೆಲಸ ಮಾಡ್ತಿದ್ದಾರೆ. ಹೀಗೊಮ್ಮೆ ಯಾವುದೋ ಸಿನಿಮಾನೋ ಅಥವಾ ಸೀರಿಯಲ್ನಲ್ಲೋ ಶೂಟಿಂಗ್ ಮಾಡುವಾಗಲೇ ಗೌತಮಿ ಪರಿಚಯ ಆಗಿದ್ದು. ಅವತ್ತು ತಮ್ಮ ಕ್ಯಾಮ್ರಾದಲ್ಲಿ ಗೌತಮಿಯನ್ನ ಸೆರೆ ಹಿಡಿದಿದ್ದ ಅಭಿಷೇಕ್ ಕೊನೆಗೆ ಪ್ರೀತಿಯ ಬಲೆಯಲ್ಲಿ ಬೀಳ್ತಾರೆ. ಕೊನೆಗೆ ಇಬ್ರು ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಆತ್ಮೀಯರೇ, ಅಭಿಷೇಕ್ ಹಾಗೂ ಗೌತಮಿ ಮದುವೆಗೆ ಸುದೀಪ್ ಕೂಡ ಹೋಗಿದ್ರು. ಗೌತಮಿ ಮಾವ ಕೊಟ್ಟಿದ್ದ ಕರೆಯೋಲೆ ಮೇರೆಗೆ ಮದುವೆ ಮನೆಗೆ ಹೋಗಿ ವಧುವರರಿಗೆ ಆಶೀರ್ವದಿಸಿ ಬಂದಿದ್ರು. ಅಂದ್ರೆ ಸುಮಾರು ಏಳೆಂಟು ವರ್ಷದ ಹಿಂದೆಯೇ ಗೌತಮಿ ಬಗ್ಗೆ ಸುದೀಪ್ಗೆ ಗೊತ್ತಿತ್ತು. ಇಂಥವರ ಸೊಸೆ ಈ ಗೌತಮಿ ಅನ್ನೋದು ಸುದೀಪ್ಗೆ ಚೆನ್ನಾಗಿ ತಿಳಿದಿದೆ. ಆತ್ಮೀಯರೇ, ಇವತ್ತು ಗೌತಮಿ ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂದ್ರೆ ಕೇವಲ ಸತ್ಯ ಧಾರಾವಾಹಿಯ ಪಾಪ್ಯುಲಾರಿಟಿ ಮೇಲೆ ಬಂದಿದ್ದಾರೆ ಅಂದ್ಕೊಂಡ್ರೆ ತಪ್ಪು. ಸುದೀಪ್ ಅವರ ಆತ್ಮೀಯ ಬಳಗದಲ್ಲೂ ಇವರಿದ್ದಾರೆ. ಗಣೇಶ್ ಕಾಸರಗೋಡು ಅವರ ಸೊಸೆ ಅಂದ್ರೆ ಯಾರು ಸ್ಥಾನ ಕೊಡಲ್ಲ ಹೇಳಿ? ಅದರಲ್ಲೂ ಸೀರಿಯಲ್ ಮೂಲಕವೂ ಫೇಮಸ್ ಆಗಿದ್ದಾರೆ. ಹೀಗಾಗಿ ಹಿಂದೂ ಮುಂದೂ ನೋಡದೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ. ಆತ್ಮೀಯರೇ, ಗೌತಮಿ ಅವರ ಮಾವ ಸಿಕ್ಕಾಪಟ್ಟೆ ಫೇಮಸ್, ದೊಡ್ಡ ಪತ್ರಕರ್ತರು ಬೇರೆ. ಆದ್ರೆ ಯಾವತ್ತೂ ಎಲ್ಲೂ ಈ ಬಗ್ಗೆ ಹೇಳ್ಕೊಳ್ಳಲ್ಲ. ನಮ್ಮ ಮಾವನವರಿಗೆ ಸುದೀಪ್ ಅವರು ತುಂಬಾ ಹತ್ತಿರದವರು, ನಮ್ಮ ಮದುವೆಗೂ ಸುದೀಪ್ ಬಂದಿದ್ರು ಅಂತ ಈವರೆಗೂ ಎಲ್ಲೂ ಹೇಳ್ಕೊಂಡಿಲ್ಲ. ಅದೇ ಉಗ್ರಂ ಮಂಜು ಸುದೀಪ್ ಸರ್ ಜೊತೆ ಒಂದಿಷ್ಟು ಸಿನಿಮಾ ಮಾಡಿದ್ದೀವಿ, ಜೊತೆ ಆಕ್ಟಿಂಗ್ ಮಾಡಿದ್ದೀನಿ ಅನ್ನೋದನ್ನ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾರೆ. ಈ ಮೂಲಕ ಸುದೀಪ್ ಜೊತೆ ಒಂದೊಳ್ಳೆ ಬಾಂಧವ್ಯ ಇದೆ ಅನ್ನೋದನ್ನ ಎಲ್ರಿಗೂ ತೋರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಅನ್ಸುತ್ತೆ. ಈ ರೀತಿಯ ಭಾವನೆ ಮಂಜು ಅವರ ಮನಸ್ಸಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನೋಡೋರ ದೃಷ್ಟಿಯಲ್ಲಿ ಹಾಗೆ ಅನ್ಸುತ್ತೆ. ಆದ್ರೆ ಗೌತಮಿ ಮಾತ್ರ ಈವರೆಗೂ ಸುದೀಪ್ ಅವರ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ನಮ್ಮ ಮಾವನವರಿಗೆ ಸುದೀಪ್ ಸಿಕ್ಕಾಪಟ್ಟೆ ಆತ್ಮೀಯರು, ನಮ್ಮ ಮದುವೆಗೂ ಸುದೀಪ್ ಬಂದಿದ್ರು ಅಂದಿದ್ರೆ ಮನೆಯಲ್ಲಿರೋರು ಕೂಡ ಒಂದು ಕ್ಷಣ ಶಾಕ್ ಆಗ್ತಿದ್ರು ಏನೋ. ಆದ್ರೆ ಈ ರೀತಿಯ ಗಿಮಿಕ್ ಎಲ್ಲೂ ಗೌತಮಿ ಮಾಡ್ತಿಲ್ಲ. ಗಿರೆ ಗೌತಮಿ ಪಾಸಿಟಿವ್ ಪಾಸಿಟಿವ್ ಆಗಿ ಸೈಲೆಂಟ್ ಆಗಿದ್ದು ಆಮೇಲೆ ನೆಗೆಟಿವ್ ಆಟ ಶುರು ಮಾಡಿದ್ದು ಬಹುತೇಕರಿಗೆ ಅಸಮಾಧಾನ ಇದೆ. ಯಾಕೆ ಹಿಂದೊಂದು ಮುಂದೊಂದು ಅಂತ ಪ್ರಶ್ನೆ ಮಾಡಿದ್ದು ಇದೆ. ಅದನ್ನ ಬಿಟ್ಟರೆ ಕುತಂತ್ರದ ಆಟ ಆಡಿದ್ದು ತೀರಾ ಕಮ್ಮಿ. ತಮ್ಮ ಜೊತೆಗಿದ್ದವರ ಬಗ್ಗೆ ಹಿಂದಿನಿಂದ ಮಾತನಾಡಿದ್ದೂ ತುಂಬಾ ಕಮ್ಮಿನೇ ಬಿಡಿ. ಒಂದು ಟೈಮ್ನಲ್ಲಿ ಗೌತಮಿ, ಮೋಕ್ಷಿತಾ ಹಾಗೂ ಮಂಜು ತುಂಬಾ ಕ್ಲೋಸ್ ಆಗಿದ್ರು. ಮೂವರು ಸಹ ಒಟ್ಟೊಟ್ಟಿಗೆ ಇರ್ತಾ ಇದ್ರು. ಆಮೇಲೆ ಮೋಕ್ಷಿತಾ ಸಿಡಿದೆದ್ದು ಎಲ್ಲರಿಂದ ದೂರ ಆದ್ರು. ನಿಮ್ ಜೊತೆ ಇದ್ರೆ ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ನೀವು ನನ್ನನ್ನೇ ಮೂಲೆ ಗುಂಪು ಮಾಡೋ ಕೆಲಸ ಮಾಡ್ತೀರಾ ಅಂತ ತಾವೇ ಸಪ್ರೇಟ್ ಆದ್ರು. ಈ ಟೈಮ್ನಲ್ಲಿ ಮೋಕ್ಷಿತಾ ಎಲ್ಲರ ಬಗ್ಗೆಯೂ ಕಮೆಂಟ್ ಮಾಡಿದ್ರು. ಮಂಜು ಬಗ್ಗೆ ಹಿಗ್ಗಾಮುಗ್ಗ ಜಾಡ್ಸಿದ್ರು. ಈ ಬಗ್ಗೆಯೂ ತುಂಬಾ ಆಡ್ಕೊಂಡ್ರು. ಬಾಯಲ್ಲಿ ಹೇಳೋದಷ್ಟೇ ಪಾಸಿಟಿವ್, ಇರೋದೆಲ್ಲ ನೆಗೆಟಿವ್. ಮಂಜು ಹೀಗಿದ್ದಾರೆ ಅಂದ್ರೆ ಅದಕ್ಕೆ ಗೌತಮಿನೇ ಕಾರಣ ಅಂತ ಎಲ್ಲರ ಮುಂದೆ ಹೇಳ್ಕೊಂಡ್ ಬಂದ್ರು. ಆದ್ರೆ ಇದುವರೆಗೂ ಒಂದೇ ಒಂದು ದಿನವೂ ಮೋಕ್ಷಿತಾ ಬಗ್ಗೆ ಗೌತಮಿ ಎಲ್ಲೂ ಮಾತನಾಡಿಲ್ಲ. ಮೋಕ್ಷಿತಾ ಬಗ್ಗೆ ಸಿಟ್ಟಾಗಿದ್ದಾರೆ ಅಷ್ಟೇ ಹೊರತು ಮೋಕ್ಷಿತಾ ಅಂತವಳು ಇಂಥವಳು ಅಂತ ಎಲ್ಲೂ ಕೆಟ್ಟದಾಗಿ ಬಿಂಬಿಸಿಲ್ಲ. ಆತ್ಮೀಯರೇ, Bigg boss ಅಂದ್ರೇನೆ ಹಾಗೆ, ಒಬ್ಬೊಬ್ಬರದ್ದು ಒಂದೊಂದು ರೀತಿ ವ್ಯಕ್ತಿತ್ವ, ಒಂದೊಂದು ರೀತಿ ಆಟದ ವೈಖರಿ ಇರುತ್ತೆ. ಸೈಲೆಂಟ್ ಆಗಿದ್ದ ಗೌತಮಿ ಈಗ ವೈಲೆಂಟ್ ಆಗಿದ್ದಾರೆ. ಕೂಲ್ ಕ್ಯಾಪ್ಟನ್ ಅನ್ನು ಪಟ್ಟಾಗಿಟ್ಟಿಸ್ಕೊಳ್ಬೇಕು ಅಂತ ತುಂಬಾ ಎಫರ್ಟ್ ಹಾಕ್ತಿದ್ದಾರೆ. ಇದರ ಜೊತೆ ಎಂಟರ್ಟೈನ್ಮೆಂಟ್ ಮತ್ತು ಟಾಸ್ಕ್ನಲ್ಲೂ ಇದರ ಜೊತೆಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಟಾಸ್ಕ್ನ ಇದರ ಜೊತೆಗೆ ಎಂಟರ್ಟೈನ್ಮೆಂಟ್ ಟಾಸ್ಕ್ನಲ್ಲೂ ಸೈ ಅನ್ಸ್ಕೊಂಡ್ರೆ ಗೆಲುವು ಪಕ್ಕ ಗೌತಮಿ ಪಾಲಾಗುತ್ತೆ. Bigg boss ಕಪ್ಪು ಎತ್ತಿ ಹಿಡಿತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಟಾಪ್ ಫೈವ್ನಲ್ಲಿ ಮಾತ್ರ ಗೌತಮಿ ಇದ್ದೇ ಇರ್ತಾರೆ. Bigg boss ಶುರುವಾಗಿ ಎಪ್ಪತ್ತು ದಿನ ಕಳೆದೋಯ್ತು. ಇದುವರೆಗೂ ಒಂದೇ ಒಂದು ದಿನವೂ ನಾಮಿನೇಷನ್ ಅಲ್ಲಿ ಕೊನೆ ಹಂತದವರೆಗೂ ಹೋಗಿ ಬಂದಿದ್ದಿಲ್ಲ. ಅಥವಾ ಮೂರನೆಯವರಾಗಿ ಸೇಫ್ ಆಗ್ತಿದ್ದಾರೆ ಅಂದ್ರೆ ಗೌತಮಿಯ ಆಟ ನೋಡೋರಿಗೆ ಇಷ್ಟ ಆಗ್ತಿದೆ ಅಂತಾನೆ ಅರ್ಥ. ಬಿಗ್ ಬಾಸ್ನಲ್ಲಿ ಉಳಿದಿರೋದು ಜಸ್ಟ್ ನಾಲ್ಕು ವಾರ ಮಾತ್ರ. ಈಗಲಾದ್ರೂ ಗೌತಮಿ ಒಬ್ಬಂಟಿಯಾಗಿ ಆಟ ಶುರು ಮಾಡಿದ್ರೆ ಪಕ್ಕಾ ಕಪ್ ಗೆಲ್ತಾರೆ. ಮತ್ತದೇ ಮಂಜು ಜೊತೆ ಟೀಮ್ ಮಾಡ್ಕೊಂಡು ಕಣಕ್ಕಿಳಿದ್ರೆ ಐವರಲ್ಲಿ ಇವರು ಒಬ್ರಾಗಿರ್ತಾರೆ. ಆತ್ಮೀಯರೇ, ಗೌತಮಿ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಗೌತಮಿ ನಿಜಕ್ಕೂ ಓಪನ್ ಅಪ್ ಆಗಿ ಆಟ ಆಡ್ತಿದಾರಾ? ಅವರೇ ಹೇಳ್ಕೊಳ್ಳುವಂತೆ ಅವರಲ್ಲಿ ಪಾಸಿಟಿವ್ ಗುಣ ಇದೆಯಾ? ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.